ಮುದ್ದು ರಾಮನ ಗೆಲವು, ಒಂಬತ್ತನೆಯ ಅವತಾರ, ಎರಡನೆಯ ಪ್ರಕರಣ. ಆ ಮಹಾನ್ ಎಷ್ಟು ಮೂರು ನೂರ ಇಪ್ಪತ್ತು ಚೌಪದಿಗಳಿರುವಂತಹ ಮಹಾನ್ ಪ್ರಕರಣ. ಶಿರೋನಾಮೆ ನಿನ್ನೆ ಹೇಳಿದ್ದೆ ನಾನು, ನಲಿ ನೋಡು ನಗೆ ಚಿತ್ರ, ನಗೆ ನೋಡೋ ನಲಿ ಚಿತ್ರ. ಈ ನಗೆ ಚಿತ್ರ ಅಂದರೆ ಕಾಮಿಕ್ಸ್. ಇದನ್ನು ನಿನ್ನೆ ನಾನು ಹೇಳಿದ್ದೆ, ನಾನು ಭಾಳ ಆರಾಧಕ ನಾನು. ಆರ್ ಕೆ ಲಕ್ಷ್ಮಣ್ ಅವರ you said it ಹಾಗೂ ನಮ್ಮ ಯಂಗ್ ಆ್ಯಂಡ್ ಯಾರೋ ಯಂಗ್ ಅನ್ನುವಂಥವ್ರದ್ದು ಡ್ಯಾಗೋಡ್ ಬಮ್ಸ್ಟೆಡ್, ಬ್ಲಾಂಡಿ, ಡಿದರ್, ಲಾರಾ ಅವರ ಡೆಕ್ಕನ್ ಹೆರಾಲ್ಡ್ನಲ್ಲಿ ಭಾಳ ಬ್ಯೂಟಿಫುಲ್ ಬರ್ತಿತ್ತು. ಈಗಲೂ ಸಹ ಪ್ರಜಾವಾಣಿಯಲ್ಲಿ ಪ್ರತಿದಿನ ಅವರ ಒಂದು ಅದಕ್ಕೆ ಗುಂಡಣ್ಣ ಅಂತ ಹೆಸರಿಟ್ಟಾರೆ. ಏನು ಗುಂಡಣ್ಣ ಅಂತ ಹೆಸರಿಟ್ಟಾರೆ? ಗು ಆ ಬಮ್ಸ್ಟೆಡ್, ಡ್ಯಾಗೋಡ್ ಬಮ್ಸೆಡ್, ಬ್ಲಾಂಡಿ ಇಲ್ಲಿದ್ದಾರೆ ನೋಡಿ ಕಾಮಿಕ್ಸ್. ನಗೆಚಿತ್ರ ಸ್ವಲ್ಪ ವಿವರಣೆಗಳೊಂದಿಗೆ. ಅದ್ಭುತ ಅಲ್ಲ? ಅದ್ಭುತ. ನಾನು ದಿವಸ ಇವತ್ತು ಅದನ್ನು ಪೇಪರ್ ಬಂದ ತಕ್ಷಣ ಓದಿಯೇ ನಾನು ಹೋಗ್ತೇನೆ. ಅದರಂತೆ ಆ ಡಿದರ್, ಆ ಬಮ್ಸ್ಟೆಡ್, ಡ್ಯಾಗೋಡ್ ಬಮ್ಸ್ಟೆಡ್ ಆಫೀಸಿನ ಹೆಡ್ ಅವ್ರದವ್ರ ನಡುವ ಸಂಭಾಷಣೆ ಭಾಳ ಅದ್ಭುತವಾಗಿರ್ತದೆ, ಮನಸ್ಸಿಗೆ ಮನೋರಂಜನೆ ತರ್ತದೆ. ನಗೆ ಚಿತ್ರ ಅನ್ನೋದಕ್ಕೆ ಇದೊಂದು ಉದಾಹರಣೆಯನ್ನು ನಾನು ಕೊಟ್ಟೆ. ಇವತ್ತು ನಾನು ಮತ್ತೆ ಆ ಮುಂದುವರಿಸ್ತಾ ಇದ್ದೇನೆ ಆ ಚೌಪದಿಗಳನ್ನು. ನಾವಂಟಿಯಂದಳುತ ಕೂರದಿರು ಮೂಲೆಯಲಿ, ಇಲ್ಲವೇ ನಿನ್ನ ಜೊತೆ ಶಶಿಶಾ ಶಶಿತಾರೆ ಸೊಬಗು. ಓದಲಿಕ್ಕೆ ಸಾಹಿತ್ಯ, ಕೇಳಲಿಕ್ಕೆ ಸಂಗೀತ, ಪುಣ್ಯಶಾಲಿಯೋ ನೀನು ಮುದ್ದು ರಾಮ. ಯಾರೇ ಕಣ್ತೆರೆದಿರಲಿ, ಯಾರೇ ಕಿವಿ ಮುಚ್ಚಿದರಿಲ ಮುಚ್ಚಿರಲಿ, ಹಾಡು ನಿನ್ನದೇ ಕವಿತೆ ರಚನೆ ನೆಮ್ಮದಿಗೆ. ಇಂದಲ್ಲ ನಾಳೆ ಅದೇ ರಸಗೀತೆಯಾದೀತು, ಭರವಸೆಯ ಹೂಮಳೆಯೋ ಮುದ್ದು ರಾಮ. ಕಿವಿಗಳಿದ್ದರೆ ಆಗ ಮಧುರ ವೀಣೆಯನಾದ, ನಯನವಿದ್ದರೆ ಆಗ ನೋಟ ಬಲು ಚಂದ, ಮುಗಿದ್ದರಿದೆ ಆಗ ಪಾರಿಜಾತದ ಕಂಪು, ನೀನಿರದೆ ಏನಿದೆಯೋ ಮುದ್ದು ರಾಮ. ಇರವಷ್ಟು ದಿನವೆಲ್ಲ ನಗು ನಗಿಸು ನೀ ಇಲ್ಲಿ, ಇರವಷ್ಟು ದಿನವೆಲ್ಲ ನಗು ನಗಿಸು ನೀ ಇಲ್ಲಿ, ಚಿಂತೆ ಮುಕುಟವ ಹೊತ್ತು ನೀ ಏಕೆ ಅಳುವೆ? ಭಾರವಾದುದ ಬಿಸುಟು ತೇಲು ಸುಖ ನದಿಯಲ್ಲಿ, ಕಿರಿದು ಬಾಳಿನ ಪಯಣ ಮುದ್ದು ರಾಮ. ಯಾರಿರಲಿ ಇರದಿರಲಿ ಪಸರಿಸದೆ ರವಿಕಾಂತಿ, ಬೀಸದೆ ತಂಗಾಳಿ ಅಲೆಯೇಳದಿಹುದೇ. ಇದೆ ಇಂದು ನಿನ್ನುಸಿರು ನಾಳೆ ಏನೋ ಎಂತು, ನಗುತ ನಡೆವುದೇ ಲೇಸು ಮುದ್ದು ರಮ, ನಗುತ ನಡೆವುದೇ ಲೇಸು ಮುದ್ದು ರಮ. ಹಿಂದಿನದ ಮರೆತಂತೆ ಮುಂದಿನದ ಯೋಜಿಸಿಕೋ, ಮುಳುಗದಿರುಗತ ಶೋಕ ಹಿರಿಗಡಲಿನಲ್ಲಿ, ಚಿಂತಿಸುತ್ತ ಕುಳಿತವರು ಮುನ್ನಡೆಯುವರೆ ನಗುತ್ತಾ. ಉದಯ ರವಿ ನೋಡು ನೀ ಮುದ್ದು ರಮ. ಕನಸೊಂದು ಬಾಡಿದರೆ ನವಗನಸ ನೆಡು ಮತ್ತೆ, ಉಕ್ಕಿ ಹರಿಯಲಿ ನಗುವ ಚೈತನ್ಯಲಹರಿ, ಉಕ್ಕಿ ಹರಿಯಲಿ ನಗುವ ಚೈತನ್ಯಲಹರಿ. ಎಡರು ತೊಡರಿದೆ ಪಥದಿ ನಿಹಿಂದೆ ಬೀಳದಿರು, ಚಿಗುರುಗೆಲ್ಲಿದೆ ಅಂತ್ಯ ಮುದ್ದು ರಮ, ಚಿಗುರಿಗೆಲ್ಲಿದೆ ಅಂತ್ಯ ಮುದ್ದು ರಮ. ಬಾಳ್ವೆಯಿದೆ ಬದುಕಲಿಕೆ ಕುಳಿತು ಅಳುವದ ಕಲ್ಲ, ಓಹೋ. ಬಾಳ್ವೆಯಿದೆ ಬದುಕಲಿಕೆ ಕುಳಿತು ಅಳುವದ ಕಲ್ಲ, ಕಡಿಮೆ ಜೀವನ ಕಾಲ ಏಕೆ ಹೊಯ್ದಾಟ. ಯಾರು ನಗುವರೋ ಯಾರು ನಗುವರೋ ಅವರೇ ಬಾಳ ನಿಧಿ ಪಾಲಕರು, ಯಾರು ನಗುವರೋ ಅವರೇ ಬಾಳನಿಧಿ ಪಾಲಕರು. ಅತ್ತರೇನಿದೆ ಸೊಗಸು ಮುದ್ದು ರಮ, ಅತ್ತರೇನಿದೆ ಸೊಗಸು ಮುದ್ದು ರಮ.
ರಣರಂಗದಲ್ಲಿ ನಿಂತು ಎದುರಾಳಿ ಕಾಣದಿರೆ, ಎಸೆಯದಿರು ಬಾನೀ ಬಾಣ ಆತುರಾತುರದಿ. ಸಮರ ತೊಡಿಗೆಯ ನುಟ್ಟು ಹಿಂದೆ ನೀ ನೋಡದಿರು, ಹೋರಾಡು ಕೊನೆ ತನಕ ಮುದ್ದು ರಮಂ. ಈ ಮನದ ಬಾಗಿಲನು ತೆರೆದಿಟ್ಟು ಕಾಯುತ್ತಿರೋ, ಯಾವ ಚಿಂತನೆ ಮಿಂಚು ಇತ್ತ ಸುಳಿಯುವುದೋ, ಯಾವ ಗಳಿಗೆ ಲಾವ ಸುರಚಾಪ ಹೊಳೆಯುವುದು, ರಂಗನಾಥನೆ ಬಲ್ಲ ಮುದ್ದು ನಾಮ. ಯುಕ್ತಿ ಕುಶಲತೆಯಲ್ಲ ಸಹನೆ ಸಮರಸವೆಲ್ಲ ಇದೆ ನಿನ್ನ ಒಳಗೊಳಗೆ ಅಂತರಂಗದರಿ. ಬೆಳೆಸಿದರೆ ಉಲ್ಲಾಸ, ಇಳಿಸಿದರೆ ದುಮ್ಮಾನ, ನೆನೆಯೋ ನೀ ಈ ಭಾಗ್ಯ ಮುದ್ದು ರಮ. ಏರು ತೆಗ್ಗಿದೆ ಇಲ್ಲಿ ಮನುಜ ಜೀವಿತದಲ್ಲಿ, ಕಡಲಿನಲ್ಲಿ ತೆರೆ ಸಹಜ ಎದ್ದು ಬೀಳುವಂತೆ. ಅಲೆಗಿರದ ಭಯವೇಕೆ ಮಾನವನ ಮನದಲ್ಲಿ, ತೆರೆಯ ನೀ ಅನುಸರಿಸೋ ಮುದ್ದು ರಮ, ತೆರೆಯ ನೀ ಅನುಸರಿಸೋ ಮುದ್ದು ರಮ. ಅರಸುವೇತಕ್ಕೆ ಹೊರಗೆ ಸಂತಸದ ಗಳಿಗೆಗಳ, ನಿನ್ನ ಮನದಾಳದಲ್ಲಿ ಇದೆ ನಗೆಯ ಚಿಲುಮೆ. ಓಹೋ, ನಿನ್ನ ಮನದಾಳದಲ್ಲಿ ಇದೆ ನಗೆಯ ಚಿಲುಮೆ. ಎಲ್ಲಿ ಭರವಸೆ ಇದೆಯೋ ಇದೆ ಅಲ್ಲಿ ಉಲ್ಲಾಸ, ಎದೆಯಲಿದೆ ಆನಂದ ಮುದ್ದು ರಮ. ನಿಲ್ಲದಿರು ತಲೆಬಾಗಿ ಅವರಿವರ ನೆದುರಿನಲಿ, ನಿಲ್ಲದಿರು ತಲೆಬಾಗಿ ಅವರಿವರ ನೆದುರಲ್ಲಿ, ಕರಚಾಚುವರಿಂದ ಇದೆ ಭಾವನಷ್ಟ. ಆಗು ಚೇಗಿಗೆ ಇಲ್ಲಿ ದೇವನೊಬ್ಬನೇ ಒಡೆಯ, ತಲೆಯೆತ್ತಿ ನಡೆ ಜಗದಿ ಮುದ್ದು ರಮ, ತಡೆಯೆತ್ತಿ ನಡೆ ಜಗದಿ ಮುದ್ದು ರಮ. ನೆರಳು ಸುಳಿದರೆ ಏನು ಬೆಳಕು ಬಾರದೆ ಇಹುದೆ, ಇರುಳು ಕವಿದರೆ ಏನು ಉಷೆ ಮೂಡದಿಹುದೆ, ಕೊರಗು ಕಾಡಿದರೇನು ನಾಳೆ ಸುಖ ಬರದಿಹುದೆ, ಹಿರಿದ ಮರೆಯಲು ಬಹುದೇ ಮುದ್ದು ರಮ. ಲವಲವಿಕೆ ಬರೆದಾದ ನೆಲೆಯಲ್ಲಿ ನಗೆಯಲ್ಲಿ, ಲವಲವಿಕೆ ಬರಿದಾದ ನೆಲೆಯಲ್ಲಿ ನಗೆಯಲ್ಲಿ, ನೀರಿರೆದ ತೊರೆಯಲ್ಲಿ ಮೀನಿಗುಸುರಲ್ಲಿ, ಉತ್ಸಾಹ ಸರಸಿನಲಿ ಸಂತೋಷ ಜಲಕ್ರೀಡೆ, ಆನಂದ ಬಾಳಸಿರಿ ಮುದ್ದು ರಾಮ, ಆನಂದ ಬಾಳಸಿರಿ ಮುದ್ದು ರಾಮ. ಶಕ್ತಿ ಇದ್ದರೆ ಏರಿ ನಿಲುವೆಗಿರಿ ಶಿಖರದಲ್ಲಿ, ದಾಟಿ ಸಾಗರವ ತೀರ ತಲುಪುವೆ ಆಗ. ಚೈತನ್ಯವರ್ಧನೆಗೆ ಆಶಯವೇ ಆಸರೆಯು, ಇರಲಿ ದೃಢ ಸಂಕಲ್ಪ ಮುದ್ದು ರಾಮ, ಇರಲಿ ದೃಢ ಸಂಕಲ್ಪ ಮುದ್ದು ರಾಮ. ಮತ್ತೆ ಮುದ್ದು ರಾಮ ಮುಂದುವರಿಯುತ್ತಾನೆ ನಾಳೆ. ನಮಸ್ಕಾರ.